ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಮಾನವ ಧರ್ಮಕ್ಕೆ ಜಯವಾಗಲೆಂದು ಬೋಧಿಸಿದ ಶ್ರೀ ಜಗದ್ಗುರು renukacharyaru ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ravi Kangal. ಒಳಿತು ಮಾಡಿದವರಿಗೆ ಒಳಿತು ಮಾಡುವವನು ಮಾನವ, ಒಳಿತು ಮಾಡದವರಿಗೂ ಒಳಿತು ಮಾಡುವವನು ಮಹಾಮಾನವ. ಕೆಡುಕು ಮಾಡಿದವರಿಗೂ ಒಳಿತು ಮಾಡುವವರನ್ನು ಮಾತ್ರ ದೇವಮಾನವ ಎಂದು ಹೇಳಬಹುದು. ಇಂತಹ ದೇವಮಾನವನಾಗುವ ಬಗೆಯನ್ನು ತೋರಿಸಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಸಾರಿದವರು ಜಗದ್ಗುರು ಶ್ರೀ renukacharyaru. ಜಗತ್ತಿನ ಧಾರ್ಮಿಕ ಇತಿಹಾಸದಲ್ಲಿ ಅಪರೂಪದ ಧರ್ಮ ಸಿದ್ಧಾಂತವನ್ನು ಬೋಧಿಸಿದ ಇವರು ದ್ವಾಪರ ಯುಗದಲ್ಲಿ ಫಾಲ್ಗುಣ ಶುದ್ಧ ತ್ರಯೋದಶಿಯಂದು ಅವತರಿಸಿ ಮನುಕುಲವನ್ನು ಉದ್ಧರಿಸಿದ ಮಹಾಮಹಿಮರು. ಇವರೇ ಕಲಿಯುಗದಲ್ಲಿ ಜಗದ್ಗುರು ರೇವಣ ಸಿದ್ಧರಾಗಿ ಅನೇಕ ಲೀಲೆಗಳನ್ನು ಮಾಡಿ ಜಗವನ್ನುದ್ಧರಿಸಿದ್ದಾರೆ. ಶ್ರೀ ಜಗದ್ಗುರು ರೇಣುಕರ ಬೋಧನೆಗಳನ್ನು ಶ್ರೀ ಶಿವಯೋಗಿ ಶಿವಾಚಾರ್ಯರು ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಜಗದ್ಗುರು ರೇಣುಕ ಅಗಸ್ತ ಸಂವಾದ ರೂಪದಲ್ಲಿ ರಚಿಸಿ ಅದಕ್ಕೆ ಶ್ರೀ ಸಿದ್ಧಾಂತ ಶಿಖಾಮಣಿ ಎಂದು ಹೆಸರಿಸಿದ್ದಾರೆ. ಈ ಗ್ರಂಥವನ್ನು ಒಮ್ಮೆ ಅವಲೋಕಿಸಿದರೆ ಶ್ರೀ ಜಗದ್ಗುರು ರೇಣುಕರ ಸಮಸ್ತ ಮಾನವ ಕಲ್ಯಾಣದ ಮನವರಿಕೆಯಾಗುತ್ತದೆ. ಸಿದ್ಧಾಂತ ಶಿಖಾಮಣಿಯಂತಹ ಮಹಾನ್ ಗ್ರಂಥವನ್ನು ಕೊಡುಗೆಯಾಗಿ ನೀಡಿದ ಇವರು ಸಮಾಜದಲ್ಲಿ ಸಾಮರಸ್ಯ, ಸಹಬಾಳ್ವೆ, ಸೌಹಾರ್ದತೆಯ ಬದುಕಿನ ರೀತಿ ನೀತಿಯನ್ನು ಬೋಧಿಸಿದ ಮಹಾನ್ ದಾರ್ಶನಿಕರು. ದಾಸೋಹದ ಪರಿಕಲ್ಪನೆಯನ್ನು ನೀಡಿದ ಶ್ರೀ ಜಗದ್ಗುರು ರೇಣುಕರು ನಾನ್ನತೋಯ ಸಮಂ ದಾನಂ ನಾಹಿಂಸಾ ಪರಂ ತಪಃ ಎಂದಿದ್ದಾರೆ. ಅಂದರೆ ಅನ್ನ ಮತ್ತು ನೀರಿನ ದಾನಕ್ಕೆ ಸಮಾನವಾದ ದಾನ ಮತ್ತೊಂದಿಲ್ಲ, ಹಾಗೆ ಅಹಿಂಸೆಗೆ ಸಮನಾದ ತಪಸ್ಸಿಲ್ಲ ಎಂದಿದ್ದಾರೆ. ಅನ್ನದಾನದ ಜೊತೆಗೆ ಜಲದಾನವನ್ನೂ ಮಾಡಲು ಹೇಳಿದ್ದಾರೆ. ಸಾವಿರ ವರ್ಷಗಳ ಹಿಂದೆಯೇ ನೀರಿನ ಸಮಸ್ಯೆ ಬರುತ್ತದೆಂದು ತ್ರಿಕಾಲ ಜ್ಞಾನ ಆಚಾರ್ಯರಿಗಿತ್ತೆಂದು ತಿಳಿಯಬಹುದಾಗಿದೆ.
ಇವರು ಧರ್ಮವೆಂದರೇನು ಎಂಬುದಕ್ಕೆ ಅತ್ಯದ್ಭುತವಾಗಿ ವ್ಯಾಖ್ಯಾನ ನೀಡುತ್ತಾರೆ. ಅಹಿಂಸಾ ಸತ್ಯಮಸ್ತೇಯಂ ಬ್ರಹ್ಮಚರ್ಯಂ ದಯಾ ಕ್ಷಮಾ ದಾನಂ ಪೂಜಾ ಜಪೋ ಧ್ಯಾನಂ ಇತಿ ಧರ್ಮಸ್ಯ ಸಂಗ್ರಹ ಎಂದಿದ್ದಾರೆ. ಅಂದರೆ ಅಹಿಂಸೆ, ಸತ್ಯ, ಕಳ್ಳತನ ಮಾಡದಿರುವುದು, ಬ್ರಹ್ಮಚರ್ಯ, ದಯೆ, ಕ್ಷಮೆ, ದಾನ, ಶಿವಪೂಜೆ, ಪಂಚಾಕ್ಷರಿ ಮಂತ್ರಜಪ, ಶಿವಧ್ಯಾನ ಇವೇ ಧರ್ಮಾಚರಣೆಯ ದಶಸೂತ್ರಗಳು. ಈ ದಶಸೂತ್ರಗಳೇ ಸದಾಚಾರಗಳು. ಪರಮಾತ್ಮನು ಸದಾಚಾರ ಪ್ರಿಯನಾಗಿದ್ದು ಮತ್ತು ಈ ಸದಾಚಾರಗಳಿಂದಲೇ ಅವನನ್ನು ಪೂಜಿಸಬೇಕು ಎಂದು ಹೇಳಿದ್ದಾರೆ. ಸದಾಚಾರಗಳು ಇಲ್ಲದಿದ್ದರೆ ಆ ಶಿವಭಗವಂತನ ಪ್ರಸಾದವು ಪ್ರಾಪ್ತವಾಗುವುದಿಲ್ಲ ಎಂದಿದ್ದಾರೆ. ಪ್ರಸ್ತುತ ಜಗತ್ತಿನಲ್ಲಿ ವಿಜ್ಞಾನದ ಪ್ರಗತಿ ವಿಪುಲವಾಗಿದ್ದರೂ ವಿಜ್ಞಾನದಿಂದಲೂ ಮತ್ತು ತಂತ್ರಜ್ಞಾನದಿಂದಲೂ ಶಾಂತಿ ಮತ್ತು ಸಮಾಧಾನಗಳು ಲಭಿಸುತ್ತಿಲ್ಲ. ಏಕೆಂದರೆ ವಿಜ್ಞಾನದ ಆವಿಷ್ಕಾರಗಳು ಮನುಷ್ಯನಿಗೆ ಅನುಕೂಲತೆಗಳನ್ನು ವೃದ್ಧಿಸಿ ಅವನನ್ನು ಆಲಸಿಯನ್ನಾಗಿಸಿ ಅನಾರೋಗ್ಯಕ್ಕೆ ತಳ್ಳಿವೆ ಮತ್ತು ತಂತ್ರಜ್ಞಾನದ ಬೋಧನೆಯಲ್ಲಿ ಪ್ರವೃತ್ತವಾದ ದರ್ಶನಗಳಲ್ಲಿ ಸಿದ್ಧಾಂತ ವೈಮತ್ಯವಿರುವುದರಿಂದ ಹೊರಗೆ ಖಂಡನ ಮಂಡನೆಗಳು ಇವೆ. ಆದರೆ ಈ ಜಗದ್ಗುರು ರೇಣುಕರ ಬೋಧನೆ ಸಾಖ್ಯಂ ಯೋಗ ಪಾಂಚರಾತ್ರಂ ವೇದಾಹ ಪಾರ್ವತಂ ತಥಾ ಏತಾನಿ ಮಾನಭೂತಾನಿ ನೋಪಹನ್ಯಾನಿ ಯಕ್ತಿಭಿ ಸಾಂಖ್ಯ ಮುಂತಾದ ದರ್ಶನಗಳು ಆದರಣೀಯವಾದವುಗಳಾಗಿವೆ. ಅವುಗಳನ್ನಾರು ಬುದ್ಧಿಮತ್ತೆಯಿಂದ ಖಂಡಿಸಬಾರದು, ಅವುಗಳನ್ನು ಗೌರವಿಸಬೇಕೆಂದು ಪ್ರತಿಪಾದಿಸುತ್ತಾರೆ. ದೇವನನ್ನು ದೇಹದ ಮೇಲೆ ಧರಿಸಿದ ಮಹಾಮಹಿಮ ಜಗದ್ಗುರು renukacharyaru. ಅಲಜ್ಞ ಅಲ್ಪಕರ್ತೃತ್ವ ಶಕ್ತಿ ವಿಶಿಷ್ಟನಾದ ಮಾನವ ಅಷ್ಟಾವರಣ ಮತ್ತು ಶಟಸ್ಥಲ ಸಾಧನೆಯಿಂದ ಮಹಾದೇವನಾಗಬಹುದೆಂಬ ಸರಳೋಪಾಯವನ್ನು ಶ್ರೀ ಜಗದ್ಗುರು ರೇಣುಕರು ಬೋಧಿಸಿದ್ದಾರೆ. ಇದನ್ನು ಸಾಧಿಸಲು ದೇವನನ್ನು ಸದಾ ದೇಹದ ಮೇಲೆ ಧರಿಸಲು ಇಷ್ಟಲಿಂಗವನ್ನು ನೀಡಿದ ಮಹಾಚಾರ್ಯ ಶ್ರೀ ಜಗದ್ಗುರು ರೇಣುಕರು. ಜಗದ್ಗುರು renukacharyaru ಅಂತರ್ಜಾತಿ ವಿವಾಹಗಳನ್ನು ಬೋಧಿಸಿದ ಆಚಾರ್ಯರು. ಸಾಮಾಜಿಕ ಸಂಬಂಧಗಳು ಸಡಿಲುಗೊಂಡಾಗ ಸಮಾಜದಲ್ಲಿ ಐಕ್ಯತೆ ಕಾಣಲು ಸಾಧ್ಯವೆನ್ನುವುದಕ್ಕೆ ಆಚಾರ್ಯರು ಕ್ರಾಂತಿಕಾರಕ ವಿಚಾರಗಳನ್ನು ಉಪದೇಶಿಸಿದ್ದಾರೆ. ಸ್ವಮಾರ್ಗಾಚಾರ ವರ್ತಿಭ್ಯಃ ಸ್ವಜಾತಿಭ್ಯ ಸದಾ ಪ್ರತಿ ದದ್ಯಾತೇಭ್ಯಃ ಸಮಾದಾತ್ಯ ಕನ್ಯಾಂ ಕುಲ ಸಮುದ್ಭವ ದೀಕ್ಷೆ ಹೊಂದಿದವರನ್ನು ಶಿವಸ್ವರೂಪಿಗಳೆಂದು ಕಾಣುತ್ತಾ ಸಮರಸ ಮಾಡಿಕೊಳ್ಳಬೇಕು. ಅವರೊಡನೆ ಉಂಬುವ ಉಡುವ ಕ್ರಿಯಾಚಾರ, ಕನ್ಯೆಯನ್ನು ಕೊಡುವ ತರುವ ಕುಲಾಚಾರ ಮಾಡಬೇಕೆಂದು ಆಚಾರ್ಯರ ರೇಣುಕ ಭಗವತ್ಪಾದರು ಅಪ್ಪಣೆ ಮಾಡುತ್ತಾರೆ. ಪ್ರಸ್ತುತ ಸಮಾಜದಲ್ಲಿ ಅನೇಕ ಜನ ವಿವಾಹ ಪೂರ್ವದಲ್ಲಿ ಕನ್ಯೆಯನ್ನು ಕೊಡುವ ಮತ್ತು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅನೇಕ ಸಂಕಷ್ಟಗಳನ್ನು ಅನುಭವಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಅಂತಹವರಿಗೆ ಆಚಾರ್ಯರ ಈ ಮಾತು ದಾರಿದೀಪವಾಗಬೇಕಿದೆ. ಸಮಾನತೆ ಸಾರಿದ ಜಗದ್ಗುರು renukacharyaru. ಶ್ರೀ ಜಗದ್ಗುರು ರೇಣುಕರ ಆಗಮನ ಆಗುವ ಪೂರ್ವದಲ್ಲಿ ಸಮಾಜದಲ್ಲಿ ಪುರುಷ ಮತ್ತು ಸ್ತ್ರೀ ನಡುವೆ ಸಹಿಸಲು ಸಾಧ್ಯವಾದಷ್ಟು ಅಸಮಾನತೆ ಇತ್ತು. ಮಹಿಳೆ ಕೇವಲ ಪುರುಷರ ಅಂಗತೃಷೆಯನ್ನು ಹಿಂಗಿಸುವ ವಸ್ತು ಮತ್ತು ಅವನ ಸೇವೆಯ ತೊತ್ತಾಗಿದ್ದಳು. ಇದನ್ನು ಗಮನಿಸಿದ ಆಚಾರ್ಯರು ಸ್ತ್ರೀಯು ಪುರುಷನಷ್ಟೇ ಪವಿತ್ರಳು ಮತ್ತು ಶ್ರೇಷ್ಠಳು ಎಂದು ಉಪದೇಶಿಸಿ ಲಿಂಗಾರ್ಚನರತಾಯಾಚ ಋತೌ ನಾರ್ಯ ನ ಸೂತಕಂ ತಥಾ ಪ್ರಸೂತಿ ಕಾಯತ್ವ ಸೂತಕಂ ನೈವ ವಿದ್ಯತೆ. ಸ್ತ್ರೀಯರಿಗೆ ಮಾಸಿಕ ರಜೋದರ್ಶನವಾದಾಗ ಮತ್ತು ಪ್ರಸವವಾದಾಗ ಲಿಂಗಾರ್ಚನೆಗೆ ಸೂತಕವಿಲ್ಲ. ಲಿಂಗಧಾರಿಯಾದ ಸ್ತ್ರೀಯು ಸದಾ ಪವಿತ್ರಳು ಎಂದು ಆದೇಶಿಸಿದ್ದಾರೆ. ಇದರಿಂದ ಜನನ, ಮರಣ, ರಜ, ಉಚ್ಚಿಷ್ಟ, ಕುಲಸೂತಕವೆಂಬ ಪಂಚಸೂತಕಗಳು ಲಿಂಗಧಾರಿಗಳಾಗಿ ಪ್ರತಿನಿತ್ಯ ಪೂಜಿಸುವವರಿಗೆ ಸರ್ವಥಾ ಸಲ್ಲ ಎಂದು ಆಚಾರ್ಯರು ಬೋಧಿಸಿದ್ದಾರೆ. ಶ್ರೀ ಜಗದ್ಗುರು renukacharyaru ನೆರೆಯ ತೆಲಂಗಾಣ ರಾಜ್ಯದ ಕೊಲ್ಲಿಪಾಕಿ ಮಹಾಕ್ಷೇತ್ರದ ಸ್ವಯಂಭೂ ಸೋಮೇಶ್ವರ ಮಹಾಲಿಂಗದಿಂದ ಆವಿರ್ಭವಿಸಿ ಸಮಾಜದ ಸರ್ವಜನಾಂಗದ ಹಿತಕ್ಕಾಗಿ ಧರ್ಮಪೀಠಗಳನ್ನು ಸ್ಥಾಪಿಸಿ ಸರ್ವರಿಗೂ ಸಮಾನ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇವರು ಸ್ಥಾಪಿಸಿದ ಪ್ರಮುಖ ಪೀಠಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರು ಮಲಯಾಚಲ ತಪೋಭೂಮಿಯಲ್ಲಿ ವೀರಶೈವ ಧರ್ಮದ ಗಂಗೋತ್ರಿ ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠ ನೆಲೆಗೊಂಡಿದೆ. ಪರಶಿವನ ಪಂಚಮುಖಗಳಿಂದ ಆವಿರ್ಭವಿಸಿದ ಶ್ರೀ ಜಗದ್ಗುರು ಪಂಚಾಚಾರ್ಯರಲ್ಲಿ ಪ್ರಥಮಾಚಾರ್ಯರಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರಿಂದ ಸಂಸ್ಥಾಪಿತಗೊಂಡ ಧರ್ಮ ಪೀಠವಿದು. ಮುನಿಶ್ರೇಷ್ಠರಾದ ಆಗಸ್ತರಿಗೆ ವೀರಶೈವ ಧರ್ಮದ ಪರಮ ರಹಸ್ಯವನ್ನು ಬೋಧಿಸಿದ ಜ್ಞಾನ ಗಂಗೋತ್ರಿ ಇದು. ಶಿವನ ಸದ್ಯೋಜಾತ ಮುಖದಿಂದ ಆವಿರ್ಭವಿಸಿದ ಶ್ರೀ ಜಗದ್ಗುರು ರೇಣುಕ ಗಣಾಧೀಶ್ವರರು ಯುಗ ಯುಗಗಳಲ್ಲಿ ಅವತರಿಸಿ ವೀರಶೈವ ಧರ್ಮವನ್ನು ಬಿತ್ತರಿಸಿದರು.
ಜಗತ್ತಿನ ಸಮಸ್ತ ಮನುಕುಲದ ಉದ್ಧಾರಕ್ಕಾಗಿ ಶಿವಾತ ಸಿದ್ಧಾಂತವನ್ನು ಬೋಧಿಸಿದ್ದಾರೆ. ಶ್ರೀ ಶಿವಯೋಗಿ ಶಿವಾಚಾರ್ಯರು ರೇಣುಕಾಗಸ್ತ ಸಂವಾದ ರೂಪದಲ್ಲಿ ರಚಿಸಿರುವ ಶ್ರೀ ಸಿದ್ಧಾಂತ ಶಿಖಾಮಣಿಯು ವೀರಶೈವ ಧರ್ಮ ಗ್ರಂಥವೆಂದು ಮಾನ್ಯವಾಗಿದೆ. ಕೃತಯುಗದಲ್ಲಿ ಏಕಾಕ್ಷರ, ತ್ರೇತಾಯುಗದಲ್ಲಿ ಏಕವಕ್ಕ, ದ್ವಾಪರ ಯುಗದಲ್ಲಿ ರೇಣುಕಾಚಾರ್ಯರಾಗಿ ಮತ್ತೆ ಕಲಿಯುಗದಲ್ಲಿ ರೇವಣ ಸಿದ್ಧರಾಗಿ ಅವತರಿಸಿ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಸಿದ್ಧಿಸಿಕೊಂಡ ಯುಗಪುರುಷರು. ನೊಂದವರ ಬೆಂದವರ ಬಾಳಿಗೆ ಬೆಳಕು ತೋರಿ ಮುನ್ನಡೆಸಿದವರು. ವೀರಶೈವ ಧರ್ಮದ ಸಂವಿಧಾನ ರಚಿಸಿ ಭೂಮಂಡಲದಲ್ಲಿ ವೀರಶೈವ ಧರ್ಮವನ್ನು ಸಂಸ್ಥಾಪಿಸಿದರು. ಜಾತಿ ಮತ ಪಂಥಗಳ ಗಡಿಮೀರಿ ಭಾವೈಕ್ಯತೆ ಮತ್ತು ಸಾಮರಸ್ಯ ಬೆಳೆಸಿದ ಕೀರ್ತಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರಿಗೆ ಸಲ್ಲುತ್ತದೆ. ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಮಲಯಾಚಲದ ಭದ್ರಾ ನದಿ ತೀರದಲ್ಲಿರುವ ಶ್ರೀ ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠವು ಲಕ್ಷಾಂತರ ಭಕ್ತರ ಪಾಲಿನ ಧರ್ಮ ಗಂಗೋತ್ರಿಯಾಗಿದೆ. ದೇಶದ ವಿವಿಧ ಪ್ರಾಂತ್ಯಗಳಲ್ಲಿ ಸಾವಿರಾರು ಶಾಖಾ ಮಠಗಳನ್ನು ಹೊಂದಿರುವ ಪೀಠವು ಧರ್ಮ ಜಾಗೃತಿಗೆ ನಿರಂತರ ಕೆಲಸ ಮಾಡುತ್ತಿದೆ. ಕಲಿಯುಗದ ಆದಿ ಆಚಾರ್ಯರಾದ ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರರಿಂದ ಆರಂಭವಾದ ಶ್ರೀಪೀಠದ ಅವಿಚ್ಛಿನ್ನ ಪರಂಪರೆಯಲ್ಲಿ ಭೂಗರ್ಭ ಸಂಜಾತ ಕಾಲಜ್ಞಾನಿ ಶ್ರೀ ಜಗದ್ಗುರು ರುದ್ರಮುನಿ ಭಗವತ್ಪಾದರಿಂದ ಇಲ್ಲಿಯವರೆಗೆ ನೂರ ಇಪ್ಪತ್ತೊಂದು ಜಗದ್ಗುರುಗಳು ವೀರಸಿಂಹಾಸನವನ್ನು ಆರೋಹಣ ಮಾಡಿದ್ದಾರೆ. ನೂರ ಹತ್ತೊಂಬತ್ತನೇ ಜಗದ್ಗುರುಗಳಾಗಿದ್ದ ಶ್ರೀ ವೀರಗಂಗಾಧರ ಭಗವತ್ಪಾದರು ಜಗದ್ಗುರುಗಳು ಪಂಚಾಚಾರ್ಯ ಪರಂಪರೆಯನ್ನು ಉನ್ನತ ಸ್ತರಕ್ಕೆ ಕೊಂಡೊಯ್ದ ಮಹಾತ್ಮರು. ಶ್ರೀ ಜಗದ್ಗುರು ರುದ್ರಮುನಿ ಭಗವತ್ಪಾದರ ಕರಕಮಲ ಸಂಜಾತರಾದ ಪ್ರಸ್ತುತ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎಂಬ ಉದ್ಘೋಷದೊಂದಿಗೆ ಶ್ರೀಪೀಠವನ್ನು ಆರೋಹಣ ಮಾಡಿ ಕಳೆದ ಮೂರು ದಶಕಗಳಿಂದ ಪೀಠವನ್ನು ಸರ್ವಾಂಗೀಣ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುತ್ತಿದ್ದಾರೆ. ಪೂಜ್ಯ ಜಗದ್ಗುರುಗಳ ನಿರಂತರ ಶ್ರಮ, ಪೂರ್ವಾಚಾರ್ಯರ ಕೃಪಾಶೀರ್ವಾದ ಹಾಗೂ ಭಕ್ತರ ಉದಾರ ಸಹಕಾರದಿಂದಾಗಿ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಎಲ್ಲರ ಊಹೆಗಳನ್ನು ಮೀರಿ ಸಾಧನೆಯ ಮೈಲಿಗಲ್ಲಾಗಿ ನಿಂತಿವೆ. ಶ್ರೀಪೀಠದ ಪರಿಸರದಲ್ಲಿ ಜ್ಞಾನ ಗಂಗೋತ್ರಿ ಹರಿಸಿ, ಬೋಧ ಗಂಗೋತ್ರಿ ಪ್ರವಹಿಸಿ, ಧರ್ಮ ಗಂಗೋತ್ರಿ ಸಂಗಮಿಸುವಂತೆ ಮಾಡಿ ಅತ್ಯದ್ಭುತ ಕಾರ್ಯ ಕೈಗೊಂಡು ಶ್ರೀಪೀಠದ ಪರಂಪರೆ ಮುಂದುವರಿಸಿದ್ದಾರೆ.
ಹುಬ್ಬಳ್ಳಿ ತಾಲೂಕು ಹಳ್ಳಿಯಾಳ ಗ್ರಾಮದಲ್ಲಿ ಜರುಗಿದಂಥ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಮುಸಲ್ಮಾನ ಬಾಂಧವರು ಅಡ್ಡಪಲ್ಲಕ್ಕಿಯನ್ನು ತಾವೇ ಹೊತ್ತು ಮುನ್ನಡೆಸಿದ್ದು ಶ್ರೀಪೀಠದ ಹೃದಯ ವೈಶಾಲ್ಯತೆಗೆ ಒಂದು ಸಾಕ್ಷಿಯಾಗಿದೆ. ಪ್ರತಿ ವರ್ಷ ಶ್ರೀಪೀಠದಲ್ಲಿ ಜರುಗುವ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಸಮಾರಂಭ ಸಂದರ್ಭದಲ್ಲಿ ಸಮಾಜದಲ್ಲಿ ವಿಶಿಷ್ಟ ಸೇವೆಗೈದ ಓರ್ವ ಗಣ್ಯರಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪ್ರಶಸ್ತಿಯನ್ನು, ಹಾಗೆ ದಸರಾ ಧರ್ಮ ಸಮಾರಂಭದಲ್ಲಿ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ದಿಸೆಯಲ್ಲಿ ಸಾಧನ ಸಿರಿ, ವೀರಶೈವ ಸಿರಿ, ಸಾಹಿತ್ಯ ಸಿರಿ, ರಂಭಾಪುರಿ ಯುವ ಸಿರಿ, ಶಿವಾಚಾರ್ಯ ರತ್ನ ಪ್ರಶಸ್ತಿಗಳನ್ನು ದಸರಾ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದವರಿಗೆ ನೀಡುತ್ತಿದ್ದಾರೆ. ಸಾಹಿತ್ಯ ಸಮ್ಮೇಳನ, ಇತಿಹಾಸ ಸಮ್ಮೇಳನ, ಹಸ್ತಪ್ರತಿಗಳ ಸಂರಕ್ಷಣೆ ಮತ್ತು ಮೋಡಿ ಲಿಪಿ ಕಾರ್ಯಾಗಾರ, ಕೃಷಿ ಮೇಳ, ಪಾರಂಪರಿಕ ವೈದ್ಯರ ಸಮ್ಮೇಳನ ಹೀಗೆ ಜನೋಪಯೋಗಿ ಕಾರ್ಯಗಳಿಗೆ ಸದಾ ತಮ್ಮ ಪ್ರೋತ್ಸಾಹ ಬೆಂಬಲ ನೀಡುತ್ತಾ ಬಂದಿದ್ದಾರೆ. ಶ್ರೀ ರಂಭಾಪುರಿ ಪೀಠದಲ್ಲಿ ಹನ್ನೆರಡು ಕೋಟಿ ಅಂದಾಜು ವೆಚ್ಚದಲ್ಲಿ ಐವತ್ತೊಂದು ಅಡಿ ಎತ್ತರದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಲಿಂಗೋದ್ಭವ ಮಂಗಲ ಶಿಲಾಮೂರ್ತಿಯ ಸ್ಥಾಪನೆ ಉದ್ದೇಶದಿಂದ ಮೂರ್ತಿ ನಿರ್ಮಾಣ ಕಾರ್ಯ ಭರದಿಂದ ನಡೆದಿದೆ. ಇದರ ಜೊತೆಗೆ ಉದ್ಯಾನವನ, ಧ್ಯಾನ ಮಂದಿರ, ವೀರಶೈವ ಇತಿಹಾಸಯುಕ್ತ ವಾಚನಾಲಯ, ಪ್ರಾಚ್ಯವಸ್ತು ಸಂಗ್ರಹಾಲಯ, ಶ್ರೀಪೀಠದ ಕುರಿತಾದ ಮಾಹಿತಿ ಹೊತ್ತ ದಾಖಲಾತ್ಮಕ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸುವ ಉದ್ದೇಶ ಹೊಂದಿರುವ ಆಕರ್ಷಣೀಯ ಥೀಮ್ ಪಾರ್ಕ್ ನಿರ್ಮಾಣವಾಗುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಒಟ್ಟಾರೆ ಜಗದ್ಗುರು renukacharyaru ವಿಶ್ವದ ಜನತೆಗೆ ಮಾನವೀಯ ಮೌಲ್ಯಗಳನ್ನು ಬೋಧಿಸಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಧರ್ಮ ಸಂದೇಶ ಸಾರುತ್ತಾ ಜನರಲ್ಲಿ ಧರ್ಮ ಪ್ರಜ್ಞೆಯೊಂದಿಗೆ ವಿಶ್ವ ಬಂಧುತ್ವ ಸಾರಿ ಇಂದಿಗೂ ನಮ್ಮೆಲ್ಲರ ನೆಮ್ಮದಿಯ ಬದುಕಿಗೆ ಧಾರ್ಮಿಕ ಆಚರಣೆಗಳ ಮೂಲಕ ದಾರಿದೀಪವಾಗಿದ್ದಾರೆ. ಇಂತಹ ಮಹಾನ್ ದಾರ್ಶನಿಕರ ಜೀವನ ತತ್ವಗಳನ್ನು ಅನುಸರಿಸಿಕೊಂಡು ಸರ್ವಧರ್ಮ ಸಮನ್ವಯತೆಯಿಂದ ಬಾಳಿ ಮಾನವ ಧರ್ಮದ ಒಳಿತಿಗಾಗಿ ಶ್ರಮಿಸೋಣ. ಇಂತಿ ನಿಮವ ravi Kangal. ಎಲ್ಲರಿಗೂ ಧನ್ಯವಾದಗಳು.